Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ ನೋಡಿರಿ ಫ್ರೆಂಡ್ಸ. ಯಾಕೋ ನೋಡ್ತಾ ಇದು ರಾಖಿ ಹಬ್ಬದ ದಿನ ನೋಡಿರಿ, ರಕ್ಷಾಬಂಧನ ಹಬ್ಬದಿಂದ ವ್ಲಾಗ್ ಇದು. ಸೊ ಒಂದು ಸ್ವಲ್ಪ ಶೀಲಾ ಕೊಡೋದಿತ್ತು, ಅದೇ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತೇಳಿ ಇವತ್ತು ನಾನು ಅಪ್ಲೋಡ್ ಮಾಡತ್ತೀನಿ ಗುರುವಾರ ದಿನ. ಸೊ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ, ನೈಟ್ ಅಂದರೆ ರಾಖಿ ಹಬ್ಬ ಎಲ್ಲ ಕಟ್ಟೋದಾದ್ಮ್ಯಾಗ ನೈಟು ಚಪಾತಿ ಮಾಡ್ಲತ್ತಿದ್ರೆ ಅಡುಗೆ ಮಾಡ್ಬೇಕಂತೇಳಿ. ಒಂದು ಸ್ವಲ್ಪ ಚಪಾತಿ ಹಿಟ್ಟು ನಾದಕತ್ತಿದ್ದ, ಚಪಾತಿ ಸಬ್ಜಿ ಪಲ್ಯ ಅದು ಮಾಡ್ಬೇಕಂತ ನಾದ್ಲಕತ್ತಿದ್ದ. ಯಜಮಾನ್ರಿನ ಬಂದಿದ್ದಿಲ್ಲ, ಬರ್ತೀನಿ ಅಂತೇಳಿ ಫೋನ್ ಹಚ್ಚಿದ್ರು. ಹುಡುಗರೆಲ್ಲ ಆಡ್ಲಿಕ್ಕೆ ಹೋಗಿದ್ರು. ನಾನು ಎಷ್ಟು ಚಪಾತಿ ಮಾಡತ್ತೀನಿ. ಬರ್ರಿ ಇವತ್ತಿನ ಏನೇನು ಆಗ್ತದಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ ಸಪೋರ್ಟ್ ಮಾಡಿರಿ. ನಾ ಚಪಾತಿ ಮಾಡತ್ತೀನಿ ನೋಡ್ರಿ. ಇಲ್ಲಿ ತೋರ್ಸಂತ ಅವ್ರಿಗೆಲ್ಲ ನೋಡ್ರಿ. ಸರಿ ಸರಿ, ನಿಜವಾಗ್ಲೂ ಖರೆ ಹೇಳ್ಬೇಕಂದ್ರೆ ನನ್ಕ ನನ್ನ ಮಗನೇ ಚಪಾತಿ ಚಂದ ಮಾಡ್ಯಾನ ಅಂತ ಅನ್ಕೋತೀನಿ ನಾನು ನೋಡ್ರಿ. ಈಗ ನೋಡಪ್ಪ, ಯಾ ಮಾಡಿ ನೋಡಿ ತಮ್ಮ ಚಪಾತಿ. ವಿಜ್ಜಿನೇ ಲಟಾಶ ನೋಡ್ರಿ ಫ್ರೆಂಡ್ಸ್ ಚಪಾತಿ. ಹಾಂ ವಿಜು ನೋಡಿ, ಅದ್ರಲ್ಲಿ ಲಟಾಸಿನಿ. ಇಲ್ಲಿ ಅದ ನೋಡ್ರಿ ಈಗ. ಇಲ್ಲಿ ಮೊನ್ನೆ ನಮ್ಮ ಮಮ್ಮಿ ಒಂದು ಕಲ್ ಕೊಟ್ಟಾಳ ಪಿಲ್ಲೊಂದ್ ಸಲ ಅಂದ ಚಪಾತಿ ಒಂದು ಲಟಾಸಿನಿ. ಹೆಂಗೆ ಲಟಿಸಿದೆಪ್ಪ ತೋರ್ಸ್ನಿ.
ಹಾಕ್ತಾರ್ರಿ. ನಿಜವಾಗ್ಲೂ ಅವ್ರು ಎಷ್ಟು ತಿಂದ್ರು ಗೊತ್ತ್ರಿ, ಒಂದ್ ಮನಿ ಕಟ್ಬೇಕಾದ್ರೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕು, ಇಷ್ಟೆಲ್ಲ.
ಅಯ್ಯಪ್ಪೋ, ಚಪಾತಿ ಮಾಡಿದ್ನಿ. ನೀನು ಬಟ್ಟಿ ನೋಡು.
20-30 ಸಿಮೆಂಟ್
ಅಲ್ಲಕ್ಕ ಗಾಣ ಆಗಲಕ್ಕ ಒಗಿಲಿಕ್ಕೆ ಹೇಳಲ್ಲ ಮಮ್ಮಿ, ಒಗಿಲಿಕ್ಕೆ ಮಮ್ಮಿ ಹೇಳಲ್ಲ.
ಅದ್ರೊಳಗೆ ಹಾಕ ಅದಾದ್ಮೇಲೆ ಈ ಕಡೆ ಹಾಕೋದಂದ್ರಿ, ಇದಾದ್ಮೇಲೆ ಮ್ಯಾಗ ತಳಗ ಒಯ್ಯೋದಂದ್ರ ಅದ್ ದೊಡ್ಡ.
ನೋಡ್ರಿ, ನಾನು ಈ ಕಡೆ ಚಪಾತಿ ಮಾಡ್ಲಕತ್ತೀನಿ. ಏನು ಹಾಕ್ಲಿ ದಮ್? ಹಾಂ ಹಾಂ, ಹಾಕ್ತೀನಿ. ಹೊಸ ಮಂದಿ ಚಪಾತಿ ಮಾಡ್ಯಾರ ನೋಡಿ, ನಾನೇ ಮಾಡ್ಲಾರ್ದೆ. ಪಿಜ್ಜು ನೋಡು.
ನಾವು ಆ ಮೋಸ್ಟ್ಲಿ ಅವ್ರಿಗೆ ಕೇಳಿದ್ರಿ, 6 ಲಕ್ಷ ರೂಪಾಯಿ ಖರ್ಚು.
ಏ, ಹಿಡಿಯೋ ಹಿಡಿ ತಳಗ. ಮಸ್ತ್ ಆಗ್ಯದಲ್ರಿ ಚಪಾತಿ ವಿಜ್ಜುದು. ಕಮೆಂಟ್ ಹಾಕ್ರಿ ಚಂದ ಮಾಡಿದ್ನಂದ್ರ.
ಬಟ್ ಈಗ ಮ್ಯಾಗಿನ ಕಟ್ಲಿಕತ್ತಾರಿ.
ಹಾ ಕೊಡ್ರಿ ಈಗ. ಇಲ್ಲಿ ಬೇಸಿ ನೋಡ್ರಿ ಚಪಾತಿ. ಅವ್ರು ತಿಳಿ ಬಿಡ್ರಿ, ಯಾಕೆ ಕಿರಿಕಿರಿ ಮಾಡ್ತೀರಿ ಸುಮ್ಮ? ನೋಡಿ ನೋಡಿ, ಹಂಗೆ ಜಗಳ ನಂದು ನಿಂದು, ನಂದು ನಿಂದು. ಕುಡೆ ಪಿಲು, ತಲೆ ತಿನ್ಬಾರ್ದು, ಕುಡುವರಿಗೆ ಸುಮ್ಮ. ನೋಡಿ, ಚಪಾತಿ ಮಾಡತ್ತೀನಿ ನಾನು, ಬಿಸಿ ಬಿಸಿ ಚಪಾತಿ, ಸಬ್ಸಿ ಪಲ್ಯ ಮಾಡೀನಿ. ಈ ಕಡೆ ತೊಗರಿಬೇಳೆ ಸಾಂಬಾರು ಮಾಡೀನಿ. ಈ ಕಡೆ ಊಟ ಮಾಡ್ತಾರೆ, ನಾವು ಊಟ ಮಾಡಲ್ರಿ. ಯಜಮಾನ್ರು ಬರ್, ನಾವು ಊಟ ಮಾಡ್ತೀನಿ. ನಾನೇ ಸುಮ್ಮನೆ ಬಿಟ್ಟು ಹೋಗ್ತೀನಿ. ನಿಮ್ಮ ಕಾಲ ಸಾಕೇ ನಂಗೆ. ಅದ್ರಾಗ ಏನು ಬಂಗಾರ ಅದನು? ಹಾಂ, ಬಂಗಾರದ ಬೆಳ್ಳಿ ಅದ.
ಸಕ್ಕರೆ ಚಪಾತಿ ತಿಂದಿಲ್ಲ.
ಹಾಂ, ಹಾಯ್ ಮೌಸಿ. हाय हाय, काय पाहिजे? पाला पाकिटात कुठं घालीन पाकिटा ಹೋಗು. लाईट नाही, ಹಾಲಿ ಪಾಕಿಟ್ ಕುಡೋಗ ಮಾರಾಯ. ಸುಮ್ಮ ವಿಜ್ಜು, ನಾ ಓದ್ತೀನಿ. ಸರಿಯಪ್ಪ, ಸರಿ. ಓ ತಿಳಿ ಸರಿ. हां, स्वयंपाक करायला.
लाईट वाटलं
नाही नाही, हाय की इथं लाईट तिथंच नाही. हां हां, आमच्या मालक आल्यावर फ्रीज मुचवा.
అదేమంటారు?
మమ్మీ చెప్పే ఆడేటు.
काय पाहिजे म्हण ತಂಬು, ಅವ್ರು ತೆಲುಗು, ನಾವು ಮರಾಠಿ.
అది నువ్వు ఇస్తావు చూడరా అది.
ಏನು?
బుషంగా.
ಬುಷೇಂಗ.
నువ్వు ఆనాడు ఇచ్చిన చూడ.
ಇದು ಕೂಡ ಇದೆ ಇದೆ ಏಚ ಬುಷೇಂಗ. ಹರ್ದ್ ಕೊಡು. రెండు ದೋನ್ ಅಂತ రెండు ಅಂದ್ರ.
ఇది వేరే చీర నువ్వు తెచ్చుకున్నది.
ಹಾಂ.
చీరే.
ಸಾಡಿ.
గదే అనబట్టింది. నేను పద్మవనే ఈమెనేమో అనుకున్నా.
नाही नाही.
ఎంత?
ए 200.
అయ్యే మెత్తగున్న సాడీ.
हा.
జంపర్ వెళ్ళలేదారా మరి? జంపర్ లేదు.
नाही नाही, आमचं सासू केली, सासू दिली सासू हा.
ఆడ అత్తదో.
हा, कार्यक्रम होता, केलं त्यांनी मला. कार्यक्रम होता.
నీ కలర్ మంచిగా కొడుతుంది.
हा.
గులాబీది ఉన్నది.
हा, नाही नाही, ಅದಕ್ಕೆ ಏನಂತಾರೆ ಪಿಲು? ಹಳದ್ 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 ಹಾ.
మంచిగా ఉన్నది.
ते आमचं दीर मेले होतं, ते कार्यक्रम केलं.
మంచిగా కొడుతుంది.
हा, ते साडी नेसले आमचं सासू.
గదే అంటుంది, సాడీ మంచిగా కొడుతుంది అంటే ఎవరు అనిత, అనిత.
अनिता, हा.
నేను నువ్వు కావనుకుంటున్నా, పద్మావని అనుకుంటున్నా.
नाही नाही, मी साडी नेसली आज.
పద్మావని వచ్చి అనుకున్నా. ఆమెకు ఉన్నది ఇట్లాంటి ఉన్నది ఆమెకు సాడీ.
हा.
పద్మ పద్మ ఆడ.
हा हा.
ఆమెనే అనుకుంటున్నా.
नाही नाही.
ఇంక ఇప్పుడు చీర చూస్తే మళ్ళీ కనబడుతుంది.
हा.
అబ్బా అవరు.
काय पाहिजे?
ఏమా?
हा.
ఇది రాయిరా.
हा, लिहिते लिहिते. हे 10 रुपये.
పాల పాకెట్ రాయిరా.
हा, लिहिते.
రసా.
हा, रसा रसा.
పోనా?
हा, पो पापा ರೀ. ಹಾ, ಅವರೆಲ್ಲ ಉದ್ರಿ ಗಿರಾಕಿ ನೋಡ್ರಿ ಫ್ರೆಂಡ್ಸ. ಅವರು ತೆಲುಗು ಮಾತಾಡ್ತಾರ, ನಾ ಮರಾಠಿ ಮಾತಾಡ್ತೀನಿ. ಅದೇ ತೊಗೊಂಡ್ರಾಗು ಬರ್ದಿಡಕತ್ತಾರ ರೀ. ಏನು ಮಾಡ್ತೀರಿ, ಎಲ್ಲ ಉದ್ರಿ ಒಯ್ತಿರ್ತಾರ. ನಮ್ಮದು ಹೊಸ್ದಾಗಿ ಹಾಕಿದೆ ಏನೋ ಅನ್ಲಕ್ ಬರಲ್ಲ. ಅವ್ಲು ಏನೇ ಆಗಲಿ ನಮ್ಮ ಗಿರಾಕಿ ನಡೀತಿರ್ತಾವೆ ರೀ. ಅವು ಒಮ್ಮೆ ಬರ್ತಾವೆ, ಡೈಲಿ ಬರೋದೇ ಬೇರೆ, ಅದು ಒಮ್ಮೆ ಬರ್ತಿರ್ತದೆ ನಮ್ಗೆ. ಹೋಲಿ ಅಂತ ಹೇಳ್ಕೊಡ್ತೀನಿ ರೀ ನಾನು. ಅವ್ರು ತೆಲುಗು ಮಾತಾಡ್ತಾರೆ, ಅವ್ರಿಗೆ ಮರಾಠಿ ಬರಲ್ಲ, ನನಗೆ ತೆಲುಗು ಬರಲ್ಲ, ಅರ್ಥ ಆಗ್ತದೆ. ನಡ್ಬೇಕು ನಮ್ಮ ಪಿಲಿ ಹೇಳ್ತಿರ್ತಾಳೆ. ಓಕೆ, ಈ ಚಪಾತಿ ಮಾಡತ್ತೀನಿ ರೀ. ಚಪಾತಿ ಹಂಗೆ ಇಟ್ಟು ನೋಡ್ರಿ, ಅಲ್ಲಿ ಫುಲ್ ಧಗಿ ಬಿಟ್ಟದ್ರಿ. ಫ್ರೆಂಡ್ಸ, ಹಣೆ ಮ್ಯಾಗಿಂದು ಟಿಕ್ಲಿ ಹೋಗ್ಯದ್ರಿ. ಚಪಾತಿ ಅದು ಅಡ್ಗೆ ಮಾಡಿದ್ನಲ್ರಿ, ಕಟ್ನಿ ಬಚ್ಚದ್ ಹೋಗ್ಯದ್ರಿ. ಮೆಹಂದಿ ಹಚ್ಕೊಂಡು ನೋಡ್ರಿ ಫ್ರೆಂಡ್ಸ್, ಹೆಂಗೆ ಕಾಣತ್ತೀನಿ ನನ್ನ ಮೆಹಂದಿ ಹೆಂಗೆ ಕಾಣಿಸ್ಕತ್ತದ.
ನಾನು ನಿನ್ನ ಪಲ್ಯ ಹಚ್ಕೋತ.
ಇದು ಹೊಸಲ ನೋಡ್ರಿ, ಹಬ್ಬಕ್ಕೆ ತಾಯಿ ಹಾಕಿದ್ರು. ಆ ತಾಯಿ ಈ ಸಲ ಕೈ ಸುಟ್ಟದಂತ, ಅದಕ್ಕಾಗಿ ಹೋಲ್ ಬಿಡಕ್ಕೆ ನಾನೇ ಮನೆಗೆ ಹಚ್ಕೊಂಡು ನಂಗೆ ಮೆಹಂದಿ ಹಚ್ಕೊ ಬರಲ್ರಿ. ಪಿಲ್ಲಿನ ಮೆಹಂದಿ ತೋರಿಸ್ತೀನಿ ನಾನು. ಪಿಲ್ಲು.
ಅಂಜಿಲ್ತ ತೆಗ್ದಾರೆ.
ಇದು ಅವ್ರ ತೆಗ್ದ. ಪಿಲ್ಲು ಚಂದ ತೋರಿಸ್ ಮೆಹಂದಿ. ಪಿಲ್ಲು ತೆಗ್ದೋಳ್ರಿ ಮೆಹಂದಿ ಸೂಪರ್ ಅದಲ್ಲ. ನನ್ನ ಮಗನ ಮೆಹಂದಿ ತೋರಿಸ್ತೀನಿ ನಾನು ನಿಮ್ಗೆ.
ಕುಡಲಾಗಲ್ಲ.
ನನ್ನ ಮಗ ತಂತ ತಗೊಳಕತ್ತಾನ್ರಿ, ದೊಡ್ಡ ಮಗ ವೀರ ಬಿಜ್ಜು ಮಕ್ಳ ನೋಡ್ರಿ ಈಗ ಇಲ್ಲಿ. ನೋಡ್ರಿ ಯಾವ ಮಕ್ಕಳ ಈ ಕಡೆ ಗಾದಿ ಹಾಸಿನಿ, ಈ ಕಡೆ ಹುಡುಗರು ಮಕ್ಕೋತಾರ. ಈಗ ಟೈಮ್ ಆಗ್ಯದ 9:30 ಆಗ್ಯದ. ಯಜಮಾನ್ರಂತೂ ರಾತ್ರಿ ಬಾರ ಆತಂತ ಹೇಳ್ಯಾರಿ ಬರ್ಲಕ್ಕ. ಸೊ ಒಂದು ಸ್ವಲ್ಪ ಊಟ ಮಾಡಿ ನಂಗೆ ಹುಸ್ಸು ಹೋಗಿತ್ರಿ. ಪೈಲದಂಗೆ ತಾಳೋದಾಗಲ್ದು. ಈಗ ಒಂದು ಸ್ವಲ್ಪ ಊಟ ಮಾಡಿ ಅವ್ರು ಬರ್ನ ಮತ್ತೆ ಊಟ ಮಾಡ್ತೀನಿ ರೀ. ಸ್ವಲ್ಪ ಇಷ್ಟು ಒಂದು ಜರ ಅನ್ನ ಅನ್ನ ಇದ್ರೆ ಸಾಕು, ಇಷ್ಟು ಒಂದು ಜರ ಅನ್ನ ಉಣೀರಿ, ಹೊಟ್ಟಿಗೆ ಒಂದು ಸ್ವಲ್ಪ ಆಧಾರ ಮಾಡ್ಕೊಳಕ್ಕೆ. ಯಾಕಂದ್ರೆ ಅವ್ರು ಬರೋರಿದ್ರೆ ಅಂದ್ರೆ ಊಟ ಮಾಡಲ್ಲ, ಅವ್ರ ಜೊತೆ ಊಟ ಮಾಡ್ತೀನಿ ರೀ, ಅವ್ರಿಗೆ ಬಿಟ್ಟು ಒಟ್ಟು ಊಟ ಮಾಡಲ್ಲ. ಹೊಸಾಗಿತ್ತು ಒಂದು ಸ್ವಲ್ಪ ಇಷ್ಟೇ ಒಂದು ಸ್ವಲ್ಪ ಒಂದು ನಾಲ್ಕೈದು ಅನ್ನ ಉಣ್ಣೀನಿ ರೀ, ಅಷ್ಟೇ ಸಾಕು. ಅದ್ರಾಗ ಅವ್ರು ಬರ್ನ ಊಟ ಮಾಡ್ತೀನಿ ರೀ. ರಾತ್ರಿ 12 ಗಂಟೆಗೆ ಬರ್ತಾರೆ ಅವರು. ರಾತ್ರಿ 12 ಗಂಟೆಗೆ ಬಂದು ಪೂಜೆ ಗೀಜೆ ಮಾಡಿ ಊಟ ಮಾಡ್ಲಕ್ಕ 12, 12:30 ಆಗ್ತದೆ ರೀ. ನೋಡಮ್, ಇಲ್ಲಿ ಅಲ್ಲಿ ಪೂಜೆ ಮಾಡಿಲ್ಲ ಅಂತ ಇಲ್ಲೇ ಮನೆಗೆ ಬಂದು ಪೂಜೆ ಮಾಡ್ತೀನಿ ಅಂತ ಹೇಳ್ಯಾರ. ಮೈ ತಕೊಂಡು ಇವಾಗ ಇದೆಲ್ಲ ಒಣಸ್ಕೊತೀರಿ ಫ್ಯಾನಿನ್ಗಳಿಗೆ, ಈಕಿನ ಹಚ್ಕೋತಾಳ ರಾಣಿ.
ನಾ ಏನಪ್ಪ.